ಕಳೆದ ಎರಡೂವರೆ ತಿಂಗಳಿಂದ ಕ್ರಿಕೆಟ್ ಫ್ಯಾನ್ಸ್ಗೆ ಭರ್ಜರಿ ಮನರಂಜನೆ ನೀಡ್ತಿದ್ದ ಐಪಿಎಲ್ ಸೀಸನ್ ಹದಿನೆಂಟರ ಕೊನೆಯ ಹಂತ ಈಗ ಬಂದು ಬಿಟ್ಟಿದೆ. ಇಂದು ನಡೆಯುವ ಫೈಟ್ನಲ್ಲಿ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಮತ್ತು ಪಂಜಾಬ್ ಕಿಂಗ್ಸ್ ತಂಡಗಳು ಚಾಂಪಿಯನ್ಸ್ ಪಟ್ಟಕ್ಕಾಗಿ ಕಾದಾಟ ನಡೆಸಲಿವೆ. ಈ ಬಿಗ್ ಮ್ಯಾಚ್ಗೆ ಅಹಮದಾಬಾದ್ನ ನರೇಂದ್ರ ಮೋದಿ ಸ್ಟೇಡಿಯಂ ಸಾಕ್ಷಿಯಾಗ್ತಿದೆ. ಒಂದು ಲಕ್ಷಕ್ಕೂ ಹೆಚ್ಚಿನ ಪ್ರೇಕ್ಷಕರು ಪ್ರತ್ಯಕ್ಷವಾಗಿ ಮ್ಯಾಚ್ ಅನ್ನ ಕಣ್ತುಂಬಿಕೊಳ್ಳಲಿದ್ದಾರೆ. ಮತ್ತೊಂದು ಕಡೆ ಆರ್ಸಿಬಿ ಚೊಚ್ಚಲ ಐಪಿಎಲ್ ಕಪ್ ಎತ್ತಿ ಹಿಡಿಯೋದಕ್ಕೆ ಇನ್ನೊಂದೇ ಮೆಟ್ಟಿಲನ್ನ ಯಶಸ್ವಿಯಾಗಿ ಹತ್ತಬೇಕಿದೆ. ಆದರೆ ಬೆಂಗಳೂರು ಪಡೆಯ ಸೋಲು ಗೆಲುವು ರನ್ ಮಷಿನ್ ಕಿಂಗ್ ಕೊಹ್ಲಿ ಮೇಲೆ ಡಿಪೆಂಡ್ ಆಗಿದೆ. ವಿರಾಟ್ ವಿರಾಟ ರೂಪ ತಾಳಿದ್ರೆ ಆರ್ಸಿಬಿಗೆ ಕಪ್ ಮಿಸ್ ಆಗೋ ಮಾತೇ ಇಲ್ಲ. ಕೊಹ್ಲಿ ತಮ್ಮ ಕ್ರಿಕೆಟ್ ಕರಿಯರ್ನಲ್ಲಿ ಹಲವು ದಾಖಲೆಗಳನ್ನ ಬರೆದಿದ್ದಾರೆ, ಅಸಾಮಾನ್ಯ ಸಾಧನೆಯನ್ನ ಮಾಡಿದ್ದಾರೆ. ಆಟಗಾರನಾಗಿ ಎರಡು ವಿಶ್ವಕಪ್ ಗೆದ್ದಿದ್ದಾರೆ. ಆದರೆ ಕೊಹ್ಲಿಗೆ ಕಾಡ್ತಿರುವ ದೊಡ್ಡ ಕೊರಗು ಅಂದ್ರೆ ಅದು ಐಪಿಎಲ್ ಟ್ರೋಫಿ. ಎರಡ್ ಸಾವಿರದ ಹದಿನಾರರಲ್ಲಿ ಕೊಹ್ಲಿ ನಾಯಕತ್ವದಲ್ಲೇ ಆರ್ಸಿಬಿ ಫೈನಲ್ ತಲುಪಿತ್ತು. ನಾಯಕತ್ವದ ಜೊತೆಗೆ ಕೊಹ್ಲಿ ಬ್ಯಾಟಿಂಗ್ನಲ್ಲೂ ಧೂಳೆಬ್ಬಿಸಿದ್ರು. ಹದಿನಾರು ಪಂದ್ಯಗಳಿಂದ ಒಂಬೈನೂರ ಎಪ್ಪತ್ಮೂರು ರನ್ ಗಳಿಸಿದ್ರು. ಇಷ್ಟಾದರೂ ಫೈನಲ್ನಲ್ಲಿ ಎಸ್ಆರ್ಎಚ್ ವಿರುದ್ಧ ಆರ್ಸಿಬಿ ಮುಗ್ಗರಿಸಿತ್ತು. ಮೂರನೇ ಬಾರಿಗೆ ಕಪ್ ಗೆಲ್ಲುವ ಅವಕಾಶವನ್ನ ಕೈಚೆಲ್ಲಿತ್ತು. ಆದ್ರೀಗ ನಂಬರ್ ಹದಿನೆಂಟರ ಯಜಮಾನನಿಗೆ ಐಪಿಎಲ್ ಚಾಂಪಿಯನ್ ಆಗಲು ಮತ್ತೊಂದು ಗೋಲ್ಡನ್ ಚಾನ್ಸ್ ಸಿಕ್ಕಿದೆ. ಈ ಬಾರಿಯ ಐಪಿಎಲ್ ಕೊಹ್ಲಿಗೆ ಸಖತ್ ಸ್ಪೆಷಲ್. ಒಂದೆಡೆ ಇದು ಐಪಿಎಲ್ನ ಹದಿನೆಂಟನೇ ಸೀಸನ್, ಕೊಹ್ಲಿಗೂ ಇದು ಹದಿನೆಂಟನೇ ಐಪಿಎಲ್. ಎರಡ್ ಸಾವಿರದ ಎಂಟರಿಂದ ಈವರೆಗೂ ಐಪಿಎಲ್ ಆಡ್ತಿರುವ ಆಟಗಾರರಲ್ಲಿ ಕೊಹ್ಲಿ ಕೂಡ ಒಬ್ಬರು. ಅಲ್ಲದೆ ಕೊಹ್ಲಿಯ ಜೆರ್ಸಿ ನಂಬರ್ ಕೂಡ ಹದಿನೆಂಟು. ಈ ಎಲ್ಲ ಕಾರಣಗಳಿಂದ ಐಪಿಎಲ್ ಕಪ್ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿದ್ದಾರೆ. ಅದರಂತೆ ಬ್ಯಾಟಿಂಗ್ನಲ್ಲಿ ಮಿಂಚುತ್ತಿದ್ದಾರೆ. ಈ ಬಾರಿಯ ಐಪಿಎಲ್ನಲ್ಲಿ ವಿರಾಟ್ ಹದಿನೈದು ಪಂದ್ಯಗಳಿಂದ ನೂರ ನಲವತ್ತಾರರ ಸ್ಟ್ರೈಕ್ ರೇಟ್ನಲ್ಲಿ ಎಂಟು ಅರ್ಧಶತಕ ಸಹಿತ ಆರುನೂರ ಹದಿನಾಲ್ಕು ರನ್ ಗಳಿಸಿದ್ದಾರೆ. ಕೊಹ್ಲಿ ಅರ್ಧಶತಕ ಬಾರಿಸಿದ ಎಲ್ಲಾ ಪಂದ್ಯಗಳಲ್ಲೂ ಆರ್ಸಿಬಿ ಗೆಲುವು ಕಂಡಿದೆ. ಈ ಅಂಕಿಅಂಶಗಳು ಮತ್ತು ಬಿಗ್ ಮ್ಯಾಚ್ನಲ್ಲಿ ಕೊಹ್ಲಿಯ ದಾಖಲೆಗಳು ಕೊಹ್ಲಿ ಮೇಲಿನ ನಿರೀಕ್ಷೆಯನ್ನ ಹೆಚ್ಚಿಸಿವೆ. ವಿರಾಟ್ ಕೊಹ್ಲಿ ಚೇಸ್ ಮಾಸ್ಟರ್ ಅಷ್ಟೇ ಅಲ್ಲ, ಬಿಗ್ ಮ್ಯಾಚ್ ಪ್ಲೇಯರ್ ಕೂಡ ಹೌದು. ವೆಸ್ಟ್ ಇಂಡೀಸ್ನಲ್ಲಿ ನಡೆದ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಟಿ ಟ್ವೆಂಟಿ ವಿಶ್ವಕಪ್ ಫೈನಲ್ನಲ್ಲಿ ಕೊಹ್ಲಿ ಸಂಕಷ್ಟದ ಸಮಯದಲ್ಲಿ ತಂಡದ ಕೈ ಹಿಡಿದಿದ್ರು. ಎಪ್ಪತ್ತಾರು ರನ್ ಬಾರಿಸಿ ಭಾರತಕ್ಕೆ ಟ್ರೋಫಿ ಗೆದ್ದುಕೊಟ್ಟಿದ್ರು. ಟಿ ಟ್ವೆಂಟಿ ವಿಶ್ವಕಪ್ ಕನಸನ್ನ ನನಸು ಮಾಡಿಕೊಂಡಿದ್ರು. ಇದರಿಂದ ಇವತ್ತು ಆರ್ಸಿಬಿ ಪರವು ಕೊಹ್ಲಿಯಿಂದ ಅಂಥದ್ದೇ ಮ್ಯಾಚ್ ವಿನ್ನಿಂಗ್ ಇನ್ನಿಂಗ್ಸ್ ನಿರೀಕ್ಷಿಸಲಾಗಿದೆ. ಇನ್ನು ಟೂರ್ನಿಯಲ್ಲಿ ಎರಡೂ ತಂಡಗಳು ಈವರೆಗೂ ಅದ್ಭುತ ಪ್ರದರ್ಶನ ನೀಡಿವೆ. ಲೀಗ್ ಹಂತದಲ್ಲಿ ಪಂಜಾಬ್ ಹದಿನಾಲ್ಕು ಪಂದ್ಯಗಳಲ್ಲಿ ಒಂಬತ್ತರಲ್ಲಿ ಗೆಲುವು ದಾಖಲಿಸಿತ್ತು, ನಾಲ್ಕರಲ್ಲಿ ಸೋಲು ಕಂಡಿತ್ತು, ಒಂದು ಪಂದ್ಯ ಮಳೆಯಿಂದ ರದ್ದಾಗಿತ್ತು. ಒಟ್ಟು ಹತ್ತೊಂಬತ್ತು ಅಂಕಗಳೊಂದಿಗೆ ಟೇಬಲ್ ಟಾಪರ್ ಆಗಿ ಪ್ಲೇ ಆಫ್ಗೆ ಪಂಜಾಬ್ ಎಂಟ್ರಿ ನೀಡಿತ್ತು. ಮತ್ತೊಂದೆಡೆ ಆರ್ಸಿಬಿ ಕೂಡ ಒಂಬತ್ತು ಗೆಲುವು ನಾಲ್ಕು ಸೋಲುಗಳೊಂದಿಗೆ ಹತ್ತೊಂಬತ್ತು ಅಂಕಗಳಿಂದ ಎರಡನೇ ತಂಡವಾಗಿ ಪ್ಲೇ ಆಫ್ ಕೋಟೆಗೆ ನುಗ್ಗಿತು. ಆರ್ಸಿಬಿ ಕ್ವಾಲಿಫೈಯರ್ ಒನ್ನಲ್ಲಿ ವಿರುದ್ಧ ಅಮೋಘ ಜಯ ಸಾಧಿಸಿ ಮೊದಲ ತಂಡವಾಗಿ ಫೈನಲ್ ತಲುಪಿತು. ಪಂಜಾಬ್ ಕ್ವಾಲಿಫೈಯರ್ ಎರಡರಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಗೆದ್ದು ಹನ್ನೊಂದು ವರ್ಷಗಳ ಬಳಿಕ ಐಪಿಎಲ್ ಫೈನಲ್ಗೆ ಲಗ್ಗೆ ಇಟ್ಟಿದೆ. ಆರ್ಸಿಬಿ ಮತ್ತು ಪಂಜಾಬ್ ಕಿಂಗ್ಸ್ ಈವರೆಗೂ ಕಪ್ ಗೆದ್ದಿಲ್ಲ. ಇದರಿಂದ ಈ ಸಲ ಕಪ್ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿವೆ. ಎರಡ್ ಸಾವಿರದ ಹದಿನಾರರ ನಂತರ ಆರ್ಸಿಬಿ ಫೈನಲ್ ಪ್ರವೇಶ ಮಾಡಿದೆ. ಮತ್ತೊಂದೆಡೆ ಎರಡ್ ಸಾವಿರದ ಹದಿನಾಲ್ಕರ ನಂತರ ಪಂಜಾಬ್ ಫೈನಲ್ನಲ್ಲಿ ಕಾಣಿಸಿಕೊಂಡಿದೆ. ಇದರಿಂದ ಯಾರೇ ಗೆದ್ರೂ ಐಪಿಎಲ್ನಲ್ಲಿ ಹೊಸ ಇತಿಹಾಸ ಸೃಷ್ಟಿಯಾಗಲಿದೆ. ಆದರೆ ಎರಡೂ ತಂಡಗಳಿಗೂ ಗೆಲುವು ಸುಲಭವಲ್ಲ. ಅದೇನೇ ಇರಲಿ, ಎಂದೂ ಕಪ್ ಗೆಲ್ಲದ ಎರಡು ತಂಡಗಳು ಇಂದು ಕಪ್ಗಾಗಿ ಸೆಣಸಾಟ ನಡೆಸಲಿವೆ. ಯಾರೇ ಗೆದ್ರೂ ಚರಿತ್ರೆ ನಿರ್ಮಾಣವಾಗುತ್ತೆ. ನಿಮ್ಮ ಪ್ರಕಾರ ಈ ಮ್ಯಾಚ್ನಲ್ಲಿ ಯಾರು ಗೆಲ್ಲಬಹುದು? ಕಾಮೆಂಟ್ ಮಾಡಿ.